ನಾವೀಗ ಎಲ್ಲಿಗೆ ಬಂದಿದ್ದೇವೆ ಗೊತ್ತಾ ಫ್ರೆಂಡ್ಸ್? ನಾವೀಗ ಏರ್ಪೋರ್ಟಿಗೆ ಬಂದಿದ್ದೇವೆ. ನಮ್ಮ ಅಮ್ಮನನ್ನು ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತುಂಟು.
ಯಾವ ಏರ್ಪೋರ್ಟ್ ಅಂತ ಹೇಳ್ಬೇಕಲ್ವಾ? ನಾವು ಇಶಾರಿಗೆ ಹೇಳಲೇ ಇಲ್ಲ ಎಲ್ಲಿಗೆ ಬಂದಿದ್ದೇವೆ ಅಂತ.
Chatrapati Shivaji Terminal 2 International Airport.
ಮುಂಬೈಯಲ್ಲಿರುವ ಛತ್ರಪತಿ ಶಿವಾಜಿ ಏರ್ಪೋರ್ಟಿಗೆ ಬಂದಿದ್ದೇವೆ. ಸೊ ಈಗ ಅಮ್ಮ ಬರುವ ಟೈಮ್ ಆಯಿತು. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೇವೆ.
ಗಟ್ಟಿ ಪಾತಿರ್ಲಿ, ಮುಟ ಮುಟ ಬರ್ಪುಜಿ.
ಊರಿಂದ 8:30ಗೆ ಹೊರಡಿ ಈಗ ಬಂದಿದ್ದೇವೆ. ನಮ್ಮ ಡ್ರೈವರ್ ತುಂಬಾ ಸ್ಮಾರ್ಟ್. ಯಾಕಂದ್ರೆ ಒಂದು ಸ್ವಲ್ಪ ರೆಸ್ಟ್ ಇಲ್ಲ ಇಲ್ಲಿ ಕರ್ಕೊಂಡು.
ಹೌದು, ಬೆಳಗ್ಗೆ ಬೇಗ ಹೊರಟು ಬೇಗ ಬಂದಿದ್ದೇವೆ. ಇಲ್ಲಿ 1 ಗಂಟೆ ಹೊತ್ತಾಯ್ತು ಬಂದು ಕಾಯ್ತಾ.
ಅದೇ.
ಹೌದು.
ರಾತ್ರಿ 1 ಗಂಟೆ ಆಯ್ತು ಈಗ.
ರಾತ್ರಿ 1 ಗಂಟೆ ಕಳೀತು.
ಹಾ, ಖಾಲಿ.
ಸೊ ಟೈಮ್ ಈಗ 3:30 ಆಗಿದೆ. ನಾವು ಬೆಳಗ್ಗೆ ಬೇಗನೆ ಹೊರಟಿದ್ದೇವೆ ಮನೆಯಿಂದ. ಸೊ ಇಲ್ಲಿಗೆ ಬಂದು ಈಗ 1 ಗಂಟೆ ಹೊತ್ತಾಯ್ತು ಇಲ್ಲಿಗೆ ಬಂದು. ಸೊ ವೇಟ್ ಮಾಡ್ತಾ ಇದ್ದೇವೆ ಅಮ್ಮನನ್ನು. ಆಯ್ತು, ನಮ್ಮ ಅಮ್ಮ ಸಿಕ್ಕಿದ್ರು, ಲಗೇಜ್ ಕೂಡ ಬಂತು. ಈಗ ಅವರನ್ನೆಲ್ಲ ಕರ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೇವೆ.
ನನಗೊಂದು ಒಳ್ಳೆ ಗಿಫ್ಟ್ ಬರ್ತಿರ್ಬೋದು.
ನಿನ್ನಗೆ ಭಾರಿ ಖುಷಿಯಾಗಿದೆ ಅಮ್ಮ ಬಂದು.
ಹೊಸ ಗಂಡು ಮಗಳು ಬಂದಿದ್ದಾಳೆ. ಅವು ಸೌಂಡ್ ಚೂರು ಜಾಸ್ತಿ ಜಾಸ್ತಿ ಪಂಡ ಅವು ಕ್ಯಾಪ್ಚರ್ ಆಗ್ತದೆ. ಈಗೆಲ್ಲ ಮೂಜಿ ಜನದ ಸೌಂಡ್ ಕಮ್ಮಿ, ಗಟ್ಟಿ ಪಾತ್ರ.
ಫ್ರೆಂಡ್ಸ್, ಇವಾಗ ಒಂದು ಕತೆ ಆಯಿತು. ಎಂತ ಗೊತ್ತುಂಟಾ? ನಾವಿಲ್ಲಿ ಬೆಳಗ್ಗೆ ಬೆಳಗ್ಗೆ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇವೆ. ಸೊ ಬೆಳಗ್ಗೆ ಮನೆಯಿಂದ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇವೆ. ಇವಾಗ ದಾರಿಯಲ್ಲಿ ಒಂದು ಫಜೀತಿ ಆಯಿತು. ಎಂತ ಅಂದರೆ, ಇಲ್ಲಿ ರೋಡ್ ಸೈಡಲ್ಲಿ ನಾವು ನಿಲ್ಲಿಸಿ ತಿಂಡಿ ತಿಂತಾ ಇದ್ವಿ ಬೆಳಗ್ಗೆ. ನಮ್ಮನ್ನು ಈಗ ಪೊಲೀಸ್ನವರು ಹಿಡಿದ್ರು, ಫೈನ್ ಕೇಳ್ತಾ ಇದ್ದಾರೆ. ಸೊ ನಮ್ಮ ಜೊತೆ ಇರುವವರು ಅಲ್ಲಿ ಪೊಲೀಸ್ನವರ ಹತ್ರ ಮಾತಾಡ್ತಾ ಇದ್ದಾರೆ, ಎಂತ ಅಂತ ವಿಚಾರಿಸ್ತಾ ಇದ್ದಾರೆ.
ಅಲ್ಲ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ನಾವಿವತ್ತು ಹೋಗುವಾಗ ಒಂದು ಕತೆನೇ ಆಯ್ತು ನೋಡಿ.
ಸೊ ಇಲ್ಲಿ ಮುಂಬೈ ಪೊಲೀಸ್ನವರು ಇಷ್ಟೊಂದು ಸ್ಟ್ರಿಕ್ಟ್ ಇದ್ದಾರೆ ಅಂತ ಗೊತ್ತಿರಲಿಲ್ಲ. ಅವರು 2000 ರೂಪಾಯಿ ಫೈನ್ ಕೇಳಿದ್ರು. ನಾವು ಕೊನೆಗೆ ರಿಕ್ವೆಸ್ಟ್ ಮಾಡಿ ಮಾಡಿ ಕೊನೆಗೆ 300 ರೂಪಾಯಿ ಕೊಟ್ವಿ. ಅದು ಕೂಡ ಅವರೇನು ರಿಸಿಪ್ಟ್ ಏನು ಕೊಡಲಿಲ್ಲ. ಮೋಸ್ಟ್ಲಿ ನಾವು ಕೊಟ್ಟ ಹಣ ಅವರ ಕಿಶೆಗೆ ಏನಾದರೂ ಹೋಗ್ಬೋದು ಅಷ್ಟೇ.
ಹಲೋ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚೆನ್ನಾಗಿ ಚಟಪಟ ಹಾಕಿ ಮಲಗಿದ್ದಾರೆ ಅಕ್ಷಿತ ಮತ್ತು ವೈಷ್ಣವಿ ಅವರು. ಇವರಿಗೆ ಎಷ್ಟು ಹೇಳಿಸಿದ್ರು ಕೂಡ ಹೇಳ್ತಾನೆ ಇಲ್ಲ. On the way to Mumbai to Mangalore. ನಾವೀಗ ಮುಂಬೈ ಟು ಮ್ಯಾಂಗ್ಳೂರ್ ಹೋಗ್ತಿದ್ದೇವೆ ನಮ್ಮ ಅಮ್ಮನ ಜೊತೆಗೆ. ಒಬ್ಬ ನಮ್ಮ ಲಾಗಿದ್ದು ಹೊಸ ಮೆಂಬರ್. <laughs> ಈಗ ಎದ್ರು ನೋಡಿ ನನ್ನ ಅಕ್ಕ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇವರು ನಾವು ಎಷ್ಟು ಕಷ್ಟ ಪಡ್ತಿದ್ದೇವೆ ಮ್ಯಾಪ್ ನೋಡ್ತೇವೆ, ಆದ್ರೆ ಇವರು ಗಟ್ಟಿಯಲ್ಲಿ ನಿದ್ದೆ ಮಾಡಿದ್ದಾರೆ. ಇವರಿಗೆ ನಾವು ಏನ್ ಅನ್ಬೇಕಂತ ಕಮೆಂಟ್ ಮಾಡಿ ತಿಳಿಸಿ.
ಬೆಳಗಾವಿಯಲ್ಲಿರುವ ವಿಧಾನಸೌಧ ಅದು ಸುವರ್ಣ ವಿಧಾನಸೌಧ. ಹಗಲಿಗೆ ಚಂದ ಕಾಣ್ತದೆ, ಬಟ್ ನೈಟ್ ನೋಡುವಾಗ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ತುಂಬಾ ಚೆನ್ನಾಗಿದೆ.
ಟೇಸ್ಟ್ ಮಾಡಲಿಕ್ಕೆ ಬಂದ್ವಿ.
ಸೊ ಫ್ರೆಂಡ್ಸ್, ನಾವು ಮಧ್ಯಾಹ್ನ ಗಮ್ಮತ್ತಾಗಿ ನಾರ್ತ್ ಇಂಡಿಯನ್ ಊಟ ಮಾಡಿದ್ವಿ. ಎಲ್ಲಿ ಅಂದರೆ ಮಹಾರಾಷ್ಟ್ರದಲ್ಲಿ. ಇವಾಗ ನಾವು ಕರ್ನಾಟಕಕ್ಕೆ ಬಂದಾಯಿತು. ಸೊ ಧಾರವಾಡದ ಹತ್ರ ಒಂದು ರಾಜಸ್ಥಾನ್ ಡಾಬಾ ಸಿಕ್ಕಿದೆ. ಅಲ್ಲಿ ಏನು ಸ್ಪೆಷಲ್ ಇದೆ ಅಂತ ನೋಡುವ ಬನ್ನಿ.
ಬಲೆ ಬಲೆ, ಬಟ್ಟಲ್ ಡೋನಸ್ ಬರಂದಿಲ್ಲೇರು ಮೂಲು. ಫಸ್ಟ್ ಟೈಮ್ ಬಟ್ಟಲ್ ಡೋನ್ ಬಲೆ ಪ್ಲೇಟ್ ಬಟ್ಟಲ್.
ರಾಜಸ್ಥಾನಿ ಬಟರ್.
ಪಾಲಕ್ ಪನ್ನೀರ್.
एक मिक्स कोल्हापुरी पालक पनीर.
3 ವರ್ಷಕ್ಕಿಂತ ಮುಂಚೆ ಮಸಾಲ ಹಪ್ಪಳ ತಿಂದಿದ್ದೆ. ಇವಾಗ ಇದು ಬೇರೆ ಸ್ಟೇಟಲ್ಲಿ ತಿಂತಾ ಇದ್ದೀನಿ. ಹೇಗುಂಟಂತ ನೋಡಬೇಕು. ಉಡುಪಿಯಲ್ಲಿ ಇವಾಗ ಸಖತ್ ಮಾಡಿ ಕೊಡ್ತಾ ಇದ್ರು. ಇವಾಗ ಇದು ನಮಗೆ ಹೈವೇಯಲ್ಲಿ ಒಂದು ಹೋಟೆಲ್ ಧಾಬಾ ಸಿಕ್ಕಿದೆ, ಅಲ್ಲಿ ನಾವು ಟೇಸ್ಟ್ ಮಾಡ್ತಾ ಇದ್ದೀವಿ.
ಮೆಮೊರಿಯಬಲ್ ಒಂಜಿ ನಮಗೆ ತಿಂಡಿ.
ಒಂದು ಫೋಟೋಗೆ ತಿನ್ನಿ ಫಸ್ಟ್.
ಬಾಳೆ ಸ್ಟೇಟಸ್, welcome to.
ಇದು ಕೋಲಾಪುರಿ, ಅದು ಪಾಲಕ್ ಪನ್ನೀರ್.
ನನ್ನ ಹತ್ರ ಯಾವ ಹೆಸರು ಕೇಳಬೇಡಿ, ಯಾಕಂದ್ರೆ ನನಗೆ ಚಪಾತಿ ಒಂದು ಗೊತ್ತುಂಟು. ಮತ್ತೆ ನಾನು 9 ವರ್ಷ ಆಯ್ತು ಇಂಡಿಯಾ ಬಿಟ್ಟು. ಸೊ ನನಗೆ ಇಲ್ಲಿದ್ದು ಯಾವ ಫುಡ್ ಬರ್ತದೆ ಎಲ್ಲ ಎಂಥದ್ದು ಗೊತ್ತಿಲ್ಲ. ಇಡ್ಲಿ ಸಾಂಬಾರ್ ಬೇಕಾ, ಅದೊಂದು ಗೊತ್ತು.
ಅದು ಟ್ರೆಡಿಷನಲ್ ಫುಡ್ ಅಲ್ಲ, ಸೊ ಎಲ್ರಿಗೂ ಗೊತ್ತಿರ್ತದೆ.
ರಕ್ಷಿತಾ, ಒಂದು ಪಾಲಕ್ ಪನ್ನೀರ್. ರಕ್ಷಿತಾ, ಚಪಾತಿ ಅದೆಲ್ಲ ಪಾಲಕ್. ಬೇಗ ಚಪಾತಿ ಕೊಡು.
ಪಾಲಕ್ ಪನ್ನೀರ್ ವೆಜ್ ಕಡಾಯಿ ಕೊಡೋಡು.